ಕ್ಯಾಮ್ರಾ ಚಿಕ್ಕದು, ಮೊಬೈಲು.
ಈ ಕಾರ್ಯಕ್ರಮ, ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗಿಯಾಗಿರ್ತಕ್ಕಂಥ ಶೆಫರ್ಡ್ ಇಂಡಿಯಾ ಇಂಟರ್ನ್ಯಾಷನಲ್ ರಾಜ್ಯ ಕರ್ನಾಟಕ ರಾಜ್ಯದಲ್ಲಿ ಕುರುಬ ಸಮಾಜದ ಏಳಿಗೆಗಾಗಿ, ಸಮಾಜದ ಸರ್ವತೋಮುಖ ಅಭಿವೃದ್ಧಿಗೆ, ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ಇನ್ನಿತರ ಚಟುವಟಿಕೆಗಳನ್ನು ಒಳಗೊಂಡಂತೆ ಆ ಚಿಂತನೆಯನ್ನು ಮಾಡಿ ಈ ರಾಜ್ಯದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು, ವಿಶ್ವನಾಥ್ ಅವರು, ಈಶ್ವರಪ್ಪನವರು, ಬಂಡೆಪ್ಪನವರ ಒಂದು ಚಿಂತನೆ, ನಾವು ಒಂದು ಧಾರ್ಮಿಕವಾಗಿ ಮಠವನ್ನು ಕಟ್ಟಬೇಕು, ಅದರ ಮುಖೇನ ಜನಜಾಗೃತಿಯನ್ನು ಮೂಡಿಸಬೇಕು ಅಂತ ಹೇಳಿ ಕಟ್ಟಿದಂಥ ಒಂದು ಮಠ ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠ. ಇದು ಪ್ರಾರಂಭದಲ್ಲಿ ಪರಮ ಪೂಜ್ಯ ಶ್ರೀ ಶ್ರೀ ಬೀರೇಂದ್ರ ಕೇಶವ ತಾರಕಾನಂದ ಪುರಿಗಳ ಸಾರಥ್ಯದಲ್ಲಿ ಕಾಗಿನೆಲೆಯಲ್ಲಿ 1992ರಲ್ಲಿ ಪ್ರಾರಂಭಗೊಂಡು ಈ ಒಂದು ರಾಜ್ಯದಲ್ಲಿ ಅನೇಕ ಚಟುವಟಿಕೆಗಳಿಗೆ ಕಾರಣೀಭೂತರಾದರು. ಪರಮ ಪೂಜ್ಯ ಶ್ರೀ ಶ್ರೀ ನಿರಂಜನಾನಂದ ಪುರಿಯವರಿಗೆ ಜಗದ್ಗುರುಗಳಾಗಿ ಅಧಿಕಾರ ಸ್ವೀಕಾರ ಮಾಡಿದಂಥ ಸಂದರ್ಭದಲ್ಲಿ ಗುಲ್ಬರ್ಗಕ್ಕೆ ಉದ್ದೇಶ ಪರಮ ಪೂಜ್ಯ ಶ್ರೀಗಳು ವೀರೇಂದ್ರ ಕೇಶವ ತಾರಕಾನಂದ ಪುರಿಗಳು ಅವರ ಒಂದು ಐಕ್ಯರಾದ 19 ವರ್ಷಗಳ ಈ ಸಮಯದಲ್ಲಿ ಅವರ ನೆನಪಿಗಾಗಿ ಇವತ್ತು 5-6ರಂದು ಬೆಂಗಳೂರು ದಕ್ಷಿಣ ಆ ಒಂದು ಕೇತೋಹಳ್ಳಿಯಲ್ಲಿ 6 ಕೋಟಿ ವೆಚ್ಚದಲ್ಲಿ ಒಂದು ಕುಟೀರವನ್ನು ಭಕ್ತಾದಿಗಳಿಂದ ನಿರ್ಮಾಣ ಮಾಡಿ ಭಕ್ತರ ಭಂಡಾರದ ಕುಟೀರ ಎಂಬ ಹೆಸರಿನಿಂದ ಇವತ್ತು ಲೋಕಾರ್ಪಣೆ ಆಗ್ತಾ ಇದೆ. 5ನೇ ತಾರೀಕು ಏನು ನಾನು ಈ ರಾಜ್ಯದ ಅನೇಕ ಸ್ವಾಮೀಜಿಗಳು, ಈ ಹಿಂದುಳಿದ ದಲಿತ ಸಮುದಾಯದ ಸ್ವಾಮೀಜಿಗಳ ಸಂಘಟನೆ ಏನಿದೆ ಅವರುಗಳನ್ನೆಲ್ಲ ಕರೆಸಿ ಅವರ ಮುಖೇನ ಒಂದು ಧಾರ್ಮಿಕ ಸಭೆಯನ್ನು ನಡೆಸಿ ಅಂದು 5 ಸಂಜೆ 6 ಗಂಟೆಗೆ ಲೋಕಾರ್ಪಣೆ ಕಾರ್ಯಕ್ರಮದ ಪ್ರಥಮ ಸಭೆ ಆಗುತ್ತೆ. 6ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಈ ರಾಜ್ಯದ ಏನು ಹಿಂದುಳಿದ ವರ್ಗ, ದಲಿತ ವರ್ಗ, ನಾವೇನು ಹೇಳ್ತೇವೆ, ಸಾಮಾಜಿಕ ನ್ಯಾಯದ ಹರಿಕಾರರಾದಂಥ ಸಿದ್ದರಾಮಯ್ಯನವರ ಒಂದು ಕನಸು ಬೆಂಗಳೂರಿನಲ್ಲೂ ಒಂದು ಕುಟೀರ ಆಗಬೇಕು ಅಂತ ಇತ್ತು. ಅದನ್ನು ಪರಮಪೂಜ್ಯ ಶ್ರೀಗಳ ಭಕ್ತಾದಿಗಳ ಒಂದು ನೆರವಿನಿಂದ ಅದು ನಿರ್ಮಾಣಗೊಂಡಿದೆ. ಅದರ ಲೋಕಾರ್ಪಣೆ 6ನೇ ತಾರೀಕು 11 ಗಂಟೆಗೆ ಆಗ್ತಾ ಇದೆ. ಇದರ ಉದ್ಘಾಟನೆಯನ್ನ ಮಾನ್ಯ ಸಿದ್ದರಾಮಯ್ಯನವರು ಮಾಡ್ತಾರೆ. ಅಧ್ಯಕ್ಷತೆ ಜವಾಬ್ದಾರಿ ನನಗೆ ಕೊಟ್ಟಿದ್ದಾರೆ. ಅದರ ಜೊತೆಗೆ ನಮ್ಮ ರಾಜ್ಯದ ಹಿರಿಯ ಸಮಾಜದ ಮುಖಂಡರುಗಳಾದಂಥ ಮಾನ್ಯ ಈಶ್ವರಪ್ಪನವರು, ಮಾನ್ಯ ಬಂಡಪ್ಪನವರು, ಮಾನ್ಯ ನನ್ನ ಸನ್ಮಿತ್ರ ವಿಶ್ವನಾಥ್ರವರು, ರಂಗನಾಥ್ ಮಲ್ಕಾಪುರವರ ಜೊತೆಗೆ ಬೈರತಿ ಸುರೇಶ್ ಅವರು, MTB ನಾಗರಾಜ್ರವರು, ಬೈರತಿ ಬಸವರಾಜ್ರವರು ಹಾಗೂ ರಾಜ್ಯದ ಹೇಳ್ತೀನಿ ಮೇಘಾಲಯ ರಾಜ್ಯಪಾಲರಾದಂಥ ವಿಜಯಶಂಕರ್ ಕೂಡ ಇವತ್ತು ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ರಾಜ್ಯದ ಸಚಿವರು ಕೂಡ ಅಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರ ಹೆಸರುಗಳನ್ನು ನಾನು ಕೊಟ್ಟಿದ್ದೇನೆ. ಅವರು ಯಾವುದೇ ಒಂದು ಕಾರ್ಯ ತಗೊಂಡ್ರು ಕೂಡ ಆ ಸಮಯದಲ್ಲಿ ಮುಗಿಸಿ ಅದನ್ನು ಲೋಕಾರ್ಪಣೆ ಮಾಡೋದ್ರಲ್ಲಿ ಒಂದು ರೀತಿಯ ಯಶಸ್ಸನ್ನು ನಾವು ನೋಡಿದ್ದೇವೆ. ಈ ಹಿಂದೆ ಅವರು ಕಾಗಿನೆಲೆ ಜಾಗದಿಂದ ಬೆಳ್ಳೂರಿಗೆ ಹೋಗಿ ಬೆಳ್ಳೂರಿನಲ್ಲಿ ಒಂದು ಉತ್ತಮವಾದಂಥ ಬೆಳವಣಿಗೆ ಕೂಡ ಆಗ್ತಾ ಇದೆ. ಅಲ್ಲಿ IAS IPS ಒಂದು ಅಕಾಡೆಮಿ ಕೂಡ ಮಾಡಿದ್ದಾರೆ. ಅಲ್ಲಿ ಶಾಲೆ ನಡೀತಾ ಇದೆ. ಚಂದ್ರಗುಪ್ತ ಮೌರ್ಯ 1000 ಮಕ್ಕಳ ಒಂದು ಶಾಲೆ ಕೂಡ ನಡೀತಾ ಇದೆ. ಅದೇ ರೀತಿ ಅಲ್ಲಿಂದ ಮೈಲಾರಕ್ಕೆ ಅವರು ಕಾಲಿಟ್ಟ ಪಾದಾರ್ಪಣೆ ಮಾಡಿದಂಥ ಸಂದರ್ಭದಲ್ಲಿ ಮೈಲಾರ ನಮ್ಮ ಆರಾಧ್ಯ ದೇವರ ಜಾಗ, ಅದು ನಮ್ಮಿಂದ ಕೈತಪ್ಪಿತ್ತು. ಅಲ್ಲಿ ಕೂಡ ಇವತ್ತು ಉತ್ತಮವಾದಂಥ ಕೆಲಸ ದೊಡ್ಡ thank you.